ಜೈ ಜವಾನ್ ಜೈ ಕಿಸಾನ್ ಫಾರ್ಮ್ ಹೌಸ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಮುಖ್ಯವಾದ ವಿಷಯ ಹೇಳ್ಬೇಕು, ಯಾಕಂದ್ರೆ ಸೈಲೇಜ್ ಬಗ್ಗೆ ನಿಮ್ಗೆ ನಾನು ಹೇಳ್ತಾ ಇದ್ನಿ. ನಮ್ಮ ಹತ್ರ ಸೈಲೇಜ್ ಸಿಗುತ್ತ ಒಳ್ಳೆ ಕ್ವಾಲಿಟಿದ. ಯಾಕಂದ್ರ ನಮ್ದು ಒಳ್ಳೆ ಕ್ವಾಲಿಟಿ ಇದೆ. ಹಂಗಂದ್ರ ನಿಮ್ಗೆ ಈಗ ವಿಡಿಯೋದಾಗ ಕಂಟಿನ್ಯೂ ತೋರಿಸ್ತೇನೆ, ಯಾವ ರೀತಿ ಮೇವು ಕಟ್ ಮಾಡ್ಕೊಂಡ್ ಬರ್ತೇವಿ, ಯಾವ ರೀತಿ ಹಾಕ್ತೇವಿ, ಹೊಳ್ಳಿ ಯಾವ ರೀತಿ ಪ್ಯಾಕಿಂಗ್ ಆಕೈತಿ, ಎಲ್ಲಾ ಡೀಟೇಲ್ ಆಗಿ ನಿಮ್ಗೆ ವಿಡಿಯೋದಾಗ ತೋರಿಸ್ತೇನೆ. ಈಗ ಒಂದಿಷ್ಟು ಜನ ಏನ್ ಮಾಡ್ತಾರಂದ್ರ ಸೈಲೇಜ್ ಕಂಪೇರ್ ಹೆಂಗಂದ್ರ ಹಾಲರ್ ಮಷೀನ್ಲೆ ಹಾಕಿದ್ದ. ಹಾಲರ್ ಮಷೀನ್ ಅಂದ್ರೆ ಹೆಂಗ, ಹೊಲ್ದಾಗನ ಹೋಗಿ ಗಾಡಿನ ಅಡ್ಡಾಡಿ ಮಷೀನ್ ಕಟ್ ಮಾಡ್ತತಿ, ಒಂದ್ ಟ್ರಾಲಿ ಒಳಗ ಅದ ಕಟ್ ಆಗಿದ್ದು ಬೀಳ್ತತಿ. ಅದನ್ನ ತಂದ್ ಗೋಡೌನ್ದಾಗ ಹೊಳ್ಳಿ ಏನ್ ಮಾಡ್ತಾರ ಅವ್ರು, ಅದಕ್ಕೆ ಏನೇನ್ ಮಿಕ್ಸ್ ಮಾಡ್ಬೇಕಲ್ಲ ಮಿಕ್ಸ್ ಮಾಡಿ ಆಮೇಲೆ ಕಂಪ್ರೆಷನ್ ಮಷೀನಿಂದ ಒತ್ತಿಗೆ ಪ್ಯಾಕ್ ಮಾಡ್ತಾರ. ಮೇನ್ ಏನ್ ಪ್ರಾಬ್ಲಮ್ ಅಂದ್ರ, ಈಗ ಸಪೋಸ್ ಈಗ ನಾನು ರೈತ, ಈಗ ನಾ ಜೈ ಜವಾನ್ ಜೈ ಕಿಸಾನ್ ಅಂದ್ರೆ ಈಗ ಎಕ್ಸ್ ಸರ್ವಿಸ್ ಮ್ಯಾನ್, ಈಗ ಒಳ್ಳೆ ರೈತಕಿ ಮಾಡಾಕತ್ತಾನಿ. ಹೊಲ್ದಾಗ ಗೊಂಜಾಳ ಎತ್ತರ ಆದ್ಮೇಲೆ ಕಸ ಅನ್ನೋದು ಏಡಿ ಹೊಡ್ಯಾಕ ಬರುಲ್ಲ, ಹೆಚ್ಚು ತೆಗಿದುಲ್ಲ, ಕಸಾನು ಇರ್ತತಿ, ಎಲ್ಲಾ ಇರ್ತತಿ. ಹಾಲರ್ ಮಷೀನ್ ಹೆಂಗಂದ್ರ ಕಸ ಗಿಸ ಎಲ್ಲಾ ತಗೊಂಡ್ ಹೋಗತಿ, ತಗೊಂಡ್ ಹೋಗಿ ಅದನ್ನೆಲ್ಲಾ ಕಟ್ ಮಾಡ್ತತಿ. ಅದನ್ನ ನೀವು ಮೇಯಿಸ್ಬೇಕಂದ್ರ ಯಾವ ರೀತಿ ಅಂದ್ರ ನಮಕಿನ ಸಣ್ಣ ಬಾಳ ಕಟ್ ಮಾಡ್ತತಿ. ಬಟ್ ನಮ್ದು ಹಂಗಿಲ್ಲ, ನಮ್ದು ಮಿನಿಮಮ್ ಅದಕ್ ಮರಿಗೆ ಹಾಕಿದ್ರಿ ಅಂದ್ರೆ ನೀವು ಒಂದಿಷ್ಟು ಉಳಿಸೋದಿಲ್ಲ. ಹೊಳ್ಳೆ ಪ್ಯೂರ್ ನಾವು ಗೊಂಜಾಳ ಕಡ್ದಿರ್ತೇವೆ. ಯಾಕೆ ಹೇಳ, ನಮ್ಮ ಲೇಬರ್ನ ನಾವು ಕಳಿಸಿ ಗೊಂಜಾಳ ಕಡಿಸಿರ್ತೇವೆ, ಅವ್ರ ಕಸ ಕಡಿದಿಲ್ಲ. ಯಾಕಂದ್ರೆ ನಮ್ಗೆ ಕಸ ಬೇಕಾಗಿರೋದಿಲ್ಲ, ನಾವು ಗೊಂಜಾಳ ಕಷ್ಟ ರೊಕ್ಕ ಕೊಟ್ಟಿರ್ತೇವೆ, ಗೊಂಜಾಳ ಅಷ್ಟ ಕಡಿತಾರ. ಗೊಂಜಾಳ ತೆನೆ ಸಮೇತ ಕಡ್ದ ಅದನ್ ತಂದ ನಾವು ಯಾವ ರೀತಿ ಹಾಕ್ತೇವೆ ಅನ್ನೋದು ವಿಡಿಯೋನು ಮಾಡೇನಿ, ನಿಮ್ಗೆ ತೋರಿಸ್ತೇನೆ. ಯಾಕಂದ್ರೆ ಒಳ್ಳೆ ಕ್ವಾಲಿಟಿ ಬೇಕಂದ್ರ ನೀವು ಕಸ ಕಸ ತಿನ್ನೋಕಿನ್ನ ತುಸೋ ತಿನ್ನಂತೇಳಿ ಒಂದು ಗಾದೆ ಮಾತುನು ಐತಿ. ಅದಕ್ಕಾಗಿ ನಿಮ್ಗೆ ಯಾಕೆ ಹೇಳಾಕ್ತಾರೆ ಅಂದ್ರ, ಇದನ್ನ ಹಾಕೋದ್ರಿಂದ ನಮಗೇನ್ ಲಾಭ, ಫೀಲ್ಡ್ ಕಾಸ್ಟ್ ಕಡಿಮೆ ಆಕತಿ. ಈಗ ನಾವು ಸಾಯಂಕಾಲ ನನ್ನ ಮರಿಗೆ ಟೋಟಲ್ ನಾನು ಎಷ್ಟು ಕೊಡ್ತಿದ್ನಿ ಅಂದ್ರೆ 24 kg ಕೊಡ್ತಾ ಇದ್ದೆ. ನಾ ಸೈಲೇಜ್ ಹಾಕೋದ್ರಿಂದ ನನಗ್ ಮಿನಿಮಮ್ 7 kg ನಾ ಕಡಿಮೆ ಮಾಡಿದ್ರು ನಡೀತಿತ್ತು. ಯಾಕಂದ್ರೆ ಹೇಳ್ತೇನೆ ನಿಮ್ಗೆ, ಸೈಲೇಜ್ದಾಗ ಗೊಂಜಾಳ ಅಂಶ ಹೆಚ್ಚಿಗೆ ಇರ್ತೈತಿ, ಗೊಂಜಾಳ ಅನ್ನೋದು ಮಿಕ್ಸ್ ಇರ್ತೈತಿ. ಹೊಳ್ಳೆ ಸೈಲೇಜ್ ತಿನ್ನೋದ್ರಿಂದ ಮರಿ ಮತ್ ಗ್ರೋತ್ನೆಸ್ನ ಖಂಡಿತ ಬಂದೇ ಬರುತ್ತೆ. ಪ್ಯೂರ್ ತಿನ್ನಿಸಿದ್ರ ನೀವು, ಮತ್ತ ಅದೇನಾದ್ರ ಕಸ ತಿನ್ನಿಸಿದ್ರ ಬರುದಿಲ್ಲ, ಅದು ಹೊಟ್ಟಿ ತುಂಬ್ಸಾಕಷ್ಟ ಆಕೈತಿ, ಅದ್ರ ಗ್ರೋತ್ನೆಸ್ ಬರುದಿಲ್ಲ. ಯಾಕಂದ್ರ ಕಾಳುಗಳು ಅನ್ನೋದು ಕಡಿಮೆ ಅಂಶ ಇರ್ತೈತಿ. ಒಂದಿಷ್ಟು ಹೆಂಗ್ ಮಾಡಿರ್ತಾರ ಅಂದ್ರೆ ಗೊಂಜಾಳ ತೆನಿ ಮುರಿದ ಮೇಲೂ ಹೊಡೆದಿರ್ತಾರ, ಹಾಲರ್ ಬಿಸಿರ್ದಾರ, ಅದನ್ನು ನೋಡೇವ್ ನಾವು. ಬಟ್ ಅವರಿಗೂ ಗೊಂಜಾಳ ಕಾಳು ಕಂಡ ಕಾಣ್ತೈತಿ, ಬಂದೂನು ಬರ್ತೈತಿ. ಹಂಗಂತೇಳಿ ಒಂದ್ ಎರಡು ಕಾಳಲ್ಲ, ತೆನೆ ಸಮೇತ ನಿಮ್ಗೆ ತೋರಿಸ್ತೇನೆ ವಿಡಿಯೋದಾಗ. ಒಂದು ತೆನಿನೂ ಕಟ್ ಮಾಡೋದಿಲ್ಲ, ಎಲ್ಲಾ ತೆನಿನೂ ಮಷೀನ್ ಒಳಗ ಹೊಕತಿ, ಅದೆಲ್ಲ ಪೌಡರ್ ಆಗಿ ಅದ್ರೊಳಗ ಕಂಪ್ರೆಸ್ ಆಕತಿ, ಅದ್ರೊಳಗ ಇರ್ತೈತಿ. ಯಾಕಂದ್ರ ಅಷ್ಟು ಚಲೋ ಕ್ವಾಲಿಟಿ ಮೇಂಟೈನ್ ಮಾಡ್ಬೇಕಂತೇಳಿ ಮಾಡಾಕತ್ತೇವಿ. ಸೈಲೇಜ್ ಬೇಕಂದ್ರು ನಮಗ್ ಹೇಳ್ರಿ, ಒಳ್ಳೆ ಕ್ವಾಲಿಟಿ ಫೀಲ್ಡ್ ಬೇಕಂದ್ರು ನಮಗ್ ತಿಳಿಸ್ರಿ. ನಂಬರ್ ನಿಮ್ಗ ಕೊಡ್ತೇನೆ ನಾ, ಇದ್ರಾಗ ಡಿಸ್ಪ್ಲೇದಾಗೂ ಕೊಡ್ತೇನೆ, ಹೊಳ್ಳಿ ನಾ ಮೆನ್ಷನ್ ಮಾಡಿರ್ತೇನೆ, ಅದಕ್ಕೆ ಕಾಲ್ ಮಾಡ್ರಿ. ಸೈಲೇಜ್ ಬೇಕಂದ್ರು ಹೇಳ್ರಿ, ಫೀಲ್ಡ್ ಬೇಕಂದ್ರು ಹೇಳ್ರಿ, ನಾವು ನಿಮ್ಗೆ ಸರ್ವಿಸ್ ಕೊಡ್ತೇವಿ. ಕರ್ನಾಟಕದ ದೂರ ಇದ್ರೆ ಒಂದ್ ಸ್ವಲ್ಪ ಪ್ರಾಬ್ಲಮ್, ಯಾಕೆ ಟ್ರಾನ್ಸ್ಪೋರ್ಟ್ ಪ್ರಾಬ್ಲಮ್ ಆಕತಿ. ಸಮೀಪ ಇದ್ರ ನಾವು ನಿಮ್ಗೆ ಕಳಿಸ್ಕೊಡ್ತೇವಿ ಆರ್ಡರ್ ಕೊಟ್ರೆ. ಲಾಸ್ಟ್ ವರೆಗೂ ನೋಡಿ ಸಪೋರ್ಟ್ ಮಾಡ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.
ನೋಡ್ರಿ, ಇದು ಖಾಲಿ ಆಗೈತಿ ಈ ಸೈಡದ್ ಮಾತ್ರ. ಈ ಸೈಡ್ ಮರಿ ಇಲ್ಲ. ನಮ್ಮ ಬಲರಾಮನ ಈ ಸೈಡ್ ಕಟ್ಟೇವಿ. ಅದ್ರದ್ದು ನಿನ್ನೆ ಕಲರ್ ಮಾಡಿದ್ವಿ, ಬಟ್ ಕಲರ್ ಮತ್ತು ಕಿತ್ತೈತಿ. ಇವೆರಡು ಕಾಣೆ ಸೇಲ್ ಆಗ್ಯಾವ. ಬಂದ ಗೋವಾದಾರ ಹೋದ್ರ ಮರಿ ಮಾತ್ರ. ಇವಾಗ 3 ಕಾಣೆದಾಗಷ್ಟ ಮರಿ ಅದಾವ ಈಗ. ಬಟ್ ಇವಾಗ ಮೊದ್ಲೇಕ ರೇಟ್ ಇದ್ರಿಕಿಲ್ಲ, ಈಗ ರೇಟ್ ಅಪ್ ಐತಿ. ಮರಿ ಕೊಡಾರಿದ್ರ ಈಗ ಕೊಡ್ಬೋದು. ಬಟ್ ಒಂದು 15 ದಿನದಿಂದ ಮರಿಗಳು ರೇಟ್ ಇದ್ರಿಕಿಲ್ಲ. ಹೊಸ ಮರಿ ತರ್ಬೇಕಂದಾರು ಮಾತ್ರ ಇನ್ನೂ 2 ವಾರ ಮರಿ ಹಾಕಾಕ್ ಹೋಗ್ಬೇಡ್ರಿ. ಯಾಕಂದ್ರೆ ಮರಿ ಸಣ್ಣ ಮರಿ ರೇಟ್ ಇವಾಗ ಜಾಸ್ತಿ ಐತಿ. ಇವಾಗ ಯಾರು ಮರಿ ಹಾಕಾಕ್ ಹೋಗ್ಬೇಡ್ರಿ. ಇನ್ನೂ ಒಂದು ವಾರ ಅಥವಾ 2 ವಾರ ಬಿಟ್ರೆ ಮರಿ ರೇಟ್ ಕಡಿಮೆ ಆಗೋ ಚಾನ್ಸಸ್ ಐತಿ. ಇದ ನೋಡ್ರಿ, ಗೊಂಜಾಳ ಲೋಡಾಗಿ ಬಂದಿದ್ದ ಗಾಡಿ ತೆನೆ ಸಮೇತ ಈ ರೀತಿ ಕಟ್ ಮಾಡಿ ತೊಗೊಂಬಂದಿರ್ತೇವೆ. ನಿಮಗೆ ತೋರಿಸ್ತೇನೆ ಯಾವ ರೀತಿ ತೆನೆ ಐತಿ, ಕಾಳು ಯಾವ ರೀತಿ ಬಂದೈತೆ ಅನ್ನೋದು. ನೋಡ್ರಿ, ಈಗ ಸುಲ್ಯಾಕತ್ತೇನೆ. ಈ ರೀತಿ ಕಾಳು ಗಟ್ಟಿ ಇರ್ಬೇಕು. ಹಾಲ್ಗಾಳು ಇಲ್ಲದ, ಆ ಹಾಲ್ಗಾಳಾದ್ಮೇಲೆ ಒಂದು ನಮೂನಿ ಕಾಳು ಗಟ್ಟಿ ಬರ್ತೈತಲ್ಲ, ಆವಾಗ ಹಾಕ್ತೇವೆ. ಮೇವು ಹಸಿರು ಇರ್ತೈತಿ, ಒಣಗಿದ ಮೇವು ಸೈತಿ ಅಲ್ಲ, ಹಸಿ ಮೇವು ಗತೆನ ಕಾಣ್ತೈತಿ, ಕಾಳು ಗಟ್ಟಿ ಬಂದಿರ್ತೈತಿ. ಆವಾಗ ನಾವು ರೈತರ ಕಡೆ ಪರ್ಚೇಸ್ ಮಾಡ್ತೇವೆ. ಆಮೇಲೆ ಐತಿ ಈ ರೀತಿ ಹೇರ್ಕೊಂಬರ್ತೇವೆ. ನೋಡ್ರಿ, ನೀವು ಕ್ವಾಲಿಟಿ ನೋಡಿದ್ರೆ ಗೊತ್ತಾಗತ್ತಿ. ಅದರ ಕಸ ಅನ್ನೋದು ನಾವು ತರೋದಿಲ್ಲ, ಯಾಕಂದ್ರೆ ಕಸ ನಮ್ಗೆ ಯಾಕೆ ಬೇಕದ? ನಾವು ಟನ್ ಗಟ್ಟಲೆ ತೊಗೊಂಡಿರ್ತೇವೆ ರೈತರ ಕಡೆ, ನಾವು ಕಸ ತರೋದಿಲ್ಲ. ಪ್ಯೂವರ್ ಗೊಂಜಾಳ ಮೇವ ತಂದಿರ್ತೇವೆ. ಈ ರೀತಿ ಅನ್ಲೋಡ್ ಮಾಡ್ಕೊಂಡು ಇಲ್ಲೇ ಮಷಿನ್ ಹಾಕ್ಕೋಬೇಕು. ಅದಕ್ಕೆ ಇಲ್ಲೇ ಅನ್ಲೋಡ್ ಮಾಡಿದ್ವಿ. ಈಗ ನಿಮಗೆ ತೋರಿಸ್ತೇನೆ ಗೊಂಜಾಳ ತೆನಿ ಹೆಂಗೆ ಕಾಣಕತ್ತಾವ ನೋಡ್ರಿ. ಇಲ್ಲೇ ಈ ರೀತಿ ಫುಲ್ ತೆನೆ ಸಮೇತ ಮೇವು ಕಟ್ ಮಾಡ್ಕೊಂಬಂದಿರ್ತೇವೆ. ಎಲ್ಲಿ ಒಂದು ಕಸ ಕಾಣೋದಿಲ್ಲ ನಿಮ್ಗೆ, ಬರೀ ತೆನಿ ಮತ್ತು ಗೊಂಜಾಳ ಮೇವು ಕಾಣ್ತೈತಿ. ಈ ಕ್ವಾಲಿಟಿ ಯಾರು ಮೇಂಟೈನ್ ಮಾಡೋದು ಕಡಿಮೆ, ಯಾಕಂದ್ರೆ ಒಂದು ಸ್ವಲ್ಪ ತಲೆನೋವು ಜಾಸ್ತಿ. ನೋಡ್ರಿ, ಇಲ್ಲಿ ಹಾಕೋ ವಿಧಾನ ಯಾವ ರೀತಿ ಹಾಕ್ತೇವೆ. ಈ ಅಜ್ಜಾನ್ ನೀವು ನೋಡ್ತೀರಿ ಎಲ್ಲ ವಿಡಿಯೋದಾಗ ಇದ್ದ ಇರ್ತಾರ, ಅಜ್ಜಾರನ್ನ ತೊಗೊಂಡಿರ್ತೇನೆ ನಾನು. ಈ ರೀತಿ ಕಟ್ ಮಾಡಿ ಈ ಚೀಲಾಗ ಹಾಕ್ತೈತಿ. ಒಳಗೆ ಸ್ಪ್ರೇ ಆಟೋಮೆಟಿಕ್ ಸ್ಪ್ರೇ ಆಕತ್ತದ. ನಿಮಗೆ ಸ್ಪ್ರೇದು ತೋರಿಸ್ತೇನೆ.
ಈ ರೀತಿ ರೊಟೇಟ್ ಆಕತಿ, ಈ ರೀತಿ ಕಂಪ್ರೆಸ್ ಆಕತಿ. ಅಂದ್ರೆ ಏರ್ ಒಟ್ಟ ಗಾಳಿ ಅಂಶ ಅನ್ನೋದು ಒಟ್ಟ ಏನೂ ಉಳಿದಿಲ್ಲ, ಆ ರೀತಿ ಕಂಪ್ರೆಸ್ ಆಕತಿ. ಒನ್ ಟೈಮಕ್ಕೆ 4 ಚೀಲ ರೆಡಿ ಆಕತಿ. ಇದು ರೊಟೇಟ್ ಮಾಡ್ತಾ ಇರ್ತಾರೆ, ಈ ರೀತಿ ತುಂಬ್ತಾ ಇರ್ತಾರೆ, ಈ ರೀತಿ ಹಾಕ್ತಾ ಇರ್ತಾರೆ. ನೋಡ್ರಿ ನೀವು ತೆನೆ ಸಮೇತ ಹೆಂಗೆ ಹಾಕಾಕತ್ತಾರ, ತೆನೆ ಕಾಣ್ತೀರಿ, ಎಲ್ಲದ್ರಾಗೂ ತೆನೆ ಅದಾವು, ಎಲ್ಲ ತೆನೆ ಸಮೇತನ ಹಾಕ್ತೇವೆ ಈ ರೀತಿ. ಎಲ್ಲ ಟೋಟಲ್ ನಮ್ದು ಹಿಂಗೆ ಬಂದಿರ್ತೈತಿ. ಆಕಳಕ್ಕೆ ಹಾಕ್ರಿ, ಮರಿಗೆ ಹಾಕ್ರಿ, ರಿಸಲ್ಟ್ 100ಕ್ಕೆ 100 ಬರುವಂಥ ಸೈಲೇಜ್ ಇದೆ. ಈ ರೀತಿ ಕ್ವಾಲಿಟಿ ಮೇಂಟೆನೆನ್ಸ್ ಮಾಡ್ಬೇಕಂದ್ರೆ ಈ ಜೈ ಜವಾನ್ ಜೈ ಕಿಸಾನ್ ಫಾರ್ಮ್ ಹೌಸ್ ವತಿಯಿಂದ ಹೇಳಿ ಮಾಡಿಸುವಂಥ ವಿಧಾನ ಇದೆ. ಯಾಕಂದ್ರೆ ನಾವು ಇದೇ ಕ್ವಾಲಿಟಿ ಮೇಂಟೈನ್ ಮಾಡ್ಬೇಕಂತೇಳಿ ಹೇಳ್ಕೊಂಡು ಮಾಡಿಸಿದ್ದಿದೆ. ನಿಮಗೆ ಎನಿ ಟೈಮ್ ಬೇಕಂದರೂ ಒಳ್ಳೆ ಕ್ವಾಲಿಟಿ ಸೈಲೇಜ್ ಸಿಕ್ಕೇ ಸಿಗುತ್ತೆ. ಈ ರೀತಿ ಕಂಪ್ರೆಸ್ ಆಗ್ತಿರ್ತೈತಿ, ರೊಟೇಟ್ ಆಗ್ತಿರ್ತೈತಿ. ಚೀಲ ತುಂಬಿ ಹಂಗೆ ಹೆಂಗೆ ತುಂಬ್ತತಲ್ಲ ಹಂಗೆ ರೊಟೇಟ್ ಮಾಡ್ತಾರೆ. ಈಗ ನಿಮಗೆ ತೋರಿಸ್ತೆ, ನಿಮ್ಗೆ ಆ ಕಡೆ ಕಾಣಕತ್ತೈತಿ ನಿಮ್ಗೆ, ಈ ರೀತಿ ರೊಟೇಟ್ ಮಾಡ್ತಿರ್ತಾರೆ. ಮೇನ್ ಒಂದು ಮಾತು ಹೇಳಿದ್ನಲ್ಲ ನಿಮ್ಗೆ, ಕಸ ತಿನ್ನೋಕಿನ್ನ ತುಸ ತಿನ್ಬೇಕಂತೇಳಿ. ಇದ ನೋಡ್ರಿ, ಒಳಗೆ ಆಟೋಮೆಟಿಕ್ ಇದು ಸ್ಪ್ರೇ ಆಕೈತಿ, ಕರೆಂಟ್ ಬ್ಯಾಟ್ರಿ ಮೇಲೆ ಇರ್ತೈತದ, ಚಾಲು ಇಟ್ಬಿಟ್ಟಿರ್ತೇವೆ, ಒಳಗಡೆ ಸ್ಪ್ರೇ ಆಕೈತಿ. ಸ್ಪ್ರೇ ಆದ್ಮೇಲೆ ಪ್ಯಾಕಿಂಗ್ ಮಾಡಿ ಹೆಂಗೆ ಇಟ್ಟಿರ್ತೇವೆ ಅದನ್ನು ತೋರಿಸ್ತೇನೆ ನಿಮ್ಗೆ ಹೆಂಗೆ ಪ್ಯಾಕಿಂಗ್ ಮಾಡ್ತೇವೆ ಅನ್ನೋದು. ನಮ್ಮ ನಾಗು ಚೀಲ ತೆಗ್ಯಾಕತ್ತಾನ. ನಾಗು ಕಟಿಂಗ್ ಮಾಡಿಸ್ಕೊಂಡು ಹೀರೋ ಆಗ್ಯಾನ ಕರೆ, ಕೆಲಸದಾಗ ಮಾತ್ರ ಬಿಜಿ ಕಂಟಿನ್ಯೂ ಇರ್ತಾನೆ. ಈಗ ಚೀಲ ವೇಟ್ ಮಾತ್ರ ಭಾಳ ಇರ್ತೈತೆ ರೀ, ಇದು 70ರಿಂದ 80 KG ಮಟನೂ ಮಾಡೇವು ನಾವು. ಒಟ್ಟು ಮಿನಿಮಮ್ ಒಂದು 65 KG ಮೇಲೆ ಇರ್ತೈತಿ. ಪ್ಯಾಕಿಂಗ್ ವಿಧಾನ ಈ ರೀತಿ ನಡಿತೈತಿ. ಫಸ್ಟ್ ಈ ರೀತಿ ಏರ್ ಪಾಸ್ ಆಗ್ಲಂಗೆ ಫುಲ್ ಟೈಟಾಗಿ ಇದನ್ನು ಕಟ್ತಾರೆ. ಈ ರೀತಿ ಕಟ್ಟಿದ ತಕ್ಷಣ ಏನು ಮಾಡ್ತಾರಂದ್ರೆ ತೋರಿಸ್ತೇನೆ ನಿಮ್ಗೆ ನೆಕ್ಸ್ಟ್ ವಿಧಾನ. ಆಮೇಲೆ ಟೇಪಿಂಗ್ ಮಾಡ್ತಾರೆ ಈ ರೀತಿ. ಟೇಪ್ ಆದಮೇಲೆ ಲಾಸ್ಟಿಗೆ ಚೀಲದ ಮ್ಯಾಲ್ಗಡೆ ಪ್ಯಾಕಿಂಗ್ ಆಕತಿ. ಅಂದ್ರೆ ಗಾಳಿ ಒಟ್ಟ ಒಳಗೆ ಹೋಗೋದಿಲ್ಲ. ಈ ರೀತಿ ಪ್ಯಾಕ್ ಮಾಡ್ತೇವೆ. ಈ ರೀತಿ ಕ್ವಾಲಿಟಿ ಮೇಂಟೈನ್ ಇರ್ತೈತಿ ನಮ್ಮ ಕಡೆ. ಎನಿ ಟೈಮ್ ಸೈಲೇಜ್ ಸಿಗುತ್ತೆ. ಬೇಕಂದ್ರೆ ನಂಬರ್ ಮೆನ್ಷನ್ ಮಾಡಿರ್ತೇನೆ, ಅದಕ್ಕೆ ಕಾಲ್ ಮಾಡಿರಿ, ಆರ್ಡರ್ ಮಾಡಿರಿ. ನಮಸ್ಕಾರ, ಜೈ ಹಿಂದ್.